ಇಂದು ನಗರದ ದಟ್ಗಳ್ಳಿಯಲ್ಲಿರುವ ನಯನ ಕುಮಾರ್ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ವೈದ್ಯರ ದಿನಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಉಚಿತ ತಪಾಸಣೆ ಶಿಬಿರವನ್ನು ಆಸ್ಪತ್ರೆ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ನುರಿತ ತಜ್ಞ ವೈದ್ಯರುಗಳೊಂದಿಗೆ ಉಚಿತ ಸಮಾಲೋಚನೆ ಮತ್ತು ರೇಡಿಯಾಲಜಿ ಪರೀಕ್ಷೆಗಳನ್ನು ರಿಯಾಯಿತಿ ದರದಲ್ಲಿ ನೀಡಲಾಯಿತು. ಮಧುಮೇಹ ಪರೀಕ್ಷೆ ಮತ್ತು ರಕ್ತದೊತ್ತಡದ ಪರೀಕ್ಷೆಗಳನ್ನು ಉಚಿತವಾಗಿ ಮಾಡಲಾಯಿತು. ನಂತರ ಕಾರ್ಯಕ್ರಮದ ಕುರಿತು ನಯನ ಆಸ್ಪತ್ರೆಯ ಡಾಕ್ಟರ್ ರಾಧಾ ರಘುಕುಮಾರ್ ಅವರು ಮಾತನಾಡಿದ್ದಾರೆ.
ನಯನಕುಮಾರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ನನ್ನ ಎಲ್ಲ ವೈದ್ಯ ಮಿತ್ರರು ಹಾಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ದುಡಿದಿರುವ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಈ ವೈದ್ಯರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ. ಮೊದಲನೇದಾಗಿ ಈ ವೈದ್ಯರ ದಿನಾಚರಣೆ ಅನ್ನೋದನ್ನು ಡಾಕ್ಟರ್ ಬಿ.ಸಿ. ರಾಯ್, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿದ್ದವರ ಹೆಸರಿನಲ್ಲಿ ನಾವು ಪ್ರತಿ ವರ್ಷ ಜುಲೈ 1ರಂದು ಆಚರಿಸ್ತೀವಿ. ಇದರ ಉದ್ದೇಶ ಡಾಕ್ಟರ್ ಬಿ.ಸಿ. ರಾಯ್ ಅವರು ಸಲ್ಲಿಸಿದ ಸೇವೆ ಮತ್ತು ತೋರಿಸಿದ ಕಾಳಜಿ, ವೈದ್ಯರ ಬಗ್ಗೆ, ವೈದ್ಯರಾಗಿ ಅವರು ನಿಷ್ಕಳಂಕವಾಗಿ ದುಡಿದಂಥ ದಿನಗಳನ್ನು ನೋಡಿ ನಾವೆಲ್ಲರೂ ಅವರ ಹಾದಿಯಲ್ಲಿ ಸಾಗಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ನಾವು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರ ವೈದ್ಯರಿಗಾಗಿ ಈ ದಿನಗಳನ್ನು ಮೀಸಲಿಟ್ಟಿದೆ. ಈ ದಿನದಲ್ಲಿ ನಾವು ಮಲ್ಟಿ ಸ್ಪೆಷಾಲಿಟಿಯ ನಯನಕುಮಾರ್ ಹಾಸ್ಪಿಟಲ್ ವತಿಯಿಂದ ನಾವು ಇವತ್ತು ಉಚಿತವಾಗಿ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದೀವಿ. ಈ ಉಚಿತ ಆರೋಗ್ಯ ತಪಾಸಣೆಗೆ ಹಿರಿಯರು, ಕಿರಿಯರು, ಮಕ್ಕಳು ಎಲ್ಲರಿಗೂ ಅವಕಾಶ ಇದೆ. ಮತ್ತು ಉಚಿತವಾದ ತಪಾಸಣೆ ಮಾಡಿದ ನಂತರ ಅವರಿಗೆ ಬೇಕಾದಂಥ ಬ್ಲಡ್ ಪ್ರೆಷರ್ ಆಗಲಿ ಅಥವಾ ಬ್ಲಡ್ ಶುಗರ್ ಆಗಲಿ ಫ್ರೀಯಾಗಿ ಮಾಡ್ತೀವಿ. ಮತ್ತು ವೈದ್ಯರ ಸಲಹೆ ಮೇರೆಗೆ ಯಾವುದಾದ್ರು ಅತಿ ಹೆಚ್ಚಿನ ಟೆಸ್ಟ್ಗಳು ಮಾಡಬೇಕಾದ ಅವಶ್ಯಕತೆ ಬಂದಲ್ಲಿ ಅದನ್ನು ಸಹ ನಾವು ರಿಯಾಯಿತಿ ದರದಲ್ಲಿ ಮಾಡಲು ಸಿದ್ಧರಾಗಿದ್ದೇವೆ. ಹಾಗಾಗಿ ಈ ಸದುಪಯೋಗವನ್ನು ನಮ್ಮ ಸಾರ್ವಜನಿಕರು ಮತ್ತು ಎಲ್ಲರೂ ಮತ್ತು ಇದನ್ನು ಉಪಯೋಗಿಸ್ಕೋಬೇಕು ಅಂತ ನಾನು ಇಲ್ಲಿ ಕಳಕಳಿಯಿಂದ ಪ್ರಾರ್ಥಿಸ್ತೇನೆ. ಮತ್ತು ನಮ್ಮ ನಯನಕುಮಾರ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ ಹೇಳೋದಾದರೆ, ಕಳೆದ 3 ವರ್ಷಗಳಿಂದ ಈ ಆಸ್ಪತ್ರೆ ದಟ್ಟಗಳ್ಳಿ, ಈ ಕನಕದಾಸ ನಗರದ ಪಕ್ಕ ದಟ್ಟಗಳ್ಳಿಯಲ್ಲಿ ಪ್ರಾರಂಭಗೊಂಡಿತು. ಪ್ರಾರಂಭದಿಂದನೂ ನಾವು ಕೆಲವು ಸ್ಪೆಷಾಲಿಟಿಗಳನ್ನ ಸ್ಟಾರ್ಟ್ ಮಾಡಿ ಒಟ್ಟು ಉತ್ತಮ ಸೇವೆ ಕೊಡಬೇಕು ಅನ್ನೋ ಉದ್ದೇಶದಿಂದಲೇ ಈ ಆಸ್ಪತ್ರೆಯನ್ನು ಎಲ್ಲ ರೀತಿಯಲ್ಲಿಯೂ ಏನು ಗೈಡ್ಲೈನ್ಸ್ ಏನಿದೆ ಆ ಗೈಡ್ಲೈನ್ಸ್ ಪ್ರಕಾರನೇ ಮಾಡ್ಕೊಂಡು ಬಂದಿದ್ದೀವಿ. ನಮಗೆ ಫೈರ್ದು ಸರ್ಟಿಫಿಕೇಟ್ ಸಿಕ್ಕಿದೆ, ಹಾಗೆ CGHS certificate ಸಿಕ್ಕಿದೆ, ಮತ್ತು NABH ಸಹ ಎಂಟ್ರಿ ಲೆವೆಲಲ್ಲಿ ಸರ್ಟಿಫಿಕೇಟು ಸರ್ಟಿಫೈ ಆಗಿದೆ ಈ ಹಾಸ್ಪಿಟ್ಲಿಂದ. ಈಗ ಫುಲ್ ಫ್ಲೆಡ್ಜ್ NABH certificate ಸಿಗುವಂಥ ಸಂಭವವೂ ಸಹ ಇದೆ. ಮತ್ತು ಇಲ್ಲಿ ಎಲ್ಲ ನುರಿತ ವೈದ್ಯರುಗಳು ಇರೋದ್ರಿಂದ ಎಲ್ಲ ಸ್ಪೆಷಾಲಿಟಿಗಳು ಇಲ್ಲಿ ಚಿಕಿತ್ಸೆಗೆ ಲಭ್ಯವಿರುತ್ತಾರೆ. ನಮ್ಮಲ್ಲಿ ಉಚಿತವಾದ ಪರ್ಟಿಕ್ಯುಲರಾಗಿ ಆ್ಯಂಬುಲೆನ್ಸ್ ಸರ್ವೀಸು ಮತ್ತು 24x7 lab services ಯಾವಾಗಲೂ ಇರುತ್ತೆ. ಎಸ್ಪೆಷಲಿ ಹೊರಗಿನಂತ ಬರುವಂಥ ವೈದ್ಯರುಗಳು ಸಹ ಅಲ್ಲಿ ಕನ್ಸಲ್ಟೆಂಟ್ ರೂಪದಲ್ಲಿ ನಾವು ಕರೆಸಿ ಅವ್ರಿಗೂ ಸಹ ಚಿಕಿತ್ಸೆಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಪ್ರತಿ ತಿಂಗಳು 100, 120 ತನಕ ಸರ್ಜರಿಗಳು, ಎಲ್ಲ ಮೇಜರ್ ಸರ್ಜರಿಗಳು ನಡೀತಾ ಇದೆ. ನಮ್ಮಲ್ಲಿ ಯಾವುದೇ ಆಪರೇಷನ್ಗಳು ವಾಪಸ್ ನಿಗೂಢ ಅಂದರೆ ಫೈಲ್ ಆಗಿ ಅಥವಾ ರೋಗಿಗಳಿಗೆ ತೊಂದರೆ ಉಂಟಾಗಿ ಯಾವುದೇ ಒಂದು ಬ್ಯಾಡ್ ರಿಪೋರ್ಟ್ ಸಹ ನಮ್ಮಲ್ಲಿಲ್ಲ. ಎಲ್ಲವೂ ಉತ್ತಮವಾದ ಒಂದು ರೀತಿಯಲ್ಲಿ ನಡ್ಕೊಂಡು ಪ್ರಶಂಸೆಗೆ ಒಳಗಾಗಿದೆ. ಎಲ್ಲ ಮೇಜರ್ ಸರ್ಜರಿಗಳು ಸಹ ನಮ್ಮ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ನುರಿತ ವೈದ್ಯರಿಂದ 24x7 ಸಿಬ್ಬಂದಿಯೂ ಸಹ ಇರೋದ್ರಿಂದ ನಾವು <clears throat> ಸದಾಕಾಲ ಸಾರ್ವಜನಿಕರ ಸೇವೆಗೆ ಲಭ್ಯವಿರ್ತೀವಿ.